ಕಾಶಿ ಲಿಂಗನೇ ಇದೆ ಇಲ್ಲಿ.
ಹಾಂ, ಓಕೆ.
ಅಲ್ಲಿ ಕಾಶಿಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಸಹಿತ ಕೋಟೆ ಪಂಪಾಪತಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾರೆ ಅಲ್ಲಿ ಕೂಡ.
ಹ್ಞೂ, ಓಕೆ ಓಕೆ. ಆಮೇಲೆ
ಗಂಗೆಯ ದಡದಲ್ಲಿ ಲಿಂಗ ಉಂಟು ಅಂದರೆ ಈ ಸುತ್ತಮುತ್ತ ನಮ್ಮ ಈ ಜಿಲ್ಲೆಯಲ್ಲಿ ಆಗಿರ್ಬೋದು, ತಾಲೂಕಲ್ಲಿ ಇರ್ಬೋದು, ಈ ಥರ ಯಾವ ಒಂದು ದೇವಸ್ಥಾನ ಇಲ್ಲ. ಈ ಒಂದು.
ಇಲ್ಲೇ ಮದುವೆ ಆಗಿದ್ದು, ಹುಟ್ಟಿದ್ದು ಎಲ್ಲದು ಇದೇ ದೇವಸ್ಥಾನನೇ.
ಹಾಂ ಹಾಂ ಹಾಂ,
ಸಣ್ಣ ಹುಡುಗರಿದ್ದಾಗ ನೋಡಿ ನಮ್ಮ ಮದುವೆ ಆಗಿದ್ದು ಇಲ್ಲೇನೆ ಈ ದೇವಸ್ಥಾನ.
ಅಂದರೆ ನೀವು ಓಕೆ
ಇದೆಲ್ಲ ಆಗುತ್ತೆ ಸರ್. ಮತ್ತು ಪ್ರತಿ ಅಮಾವಾಸ್ಯೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ ಸರ್.
ಓಕೆ
ನಾವು ಅಂದ್ಕೊಂಡಿದ್ದೆಲ್ಲ ಒಟ್ಟು ಆಗುತ್ತೆ ಸರ್ ಬೇಡ್ಕೊಂಡಿದ್ದು.
ಆಗುತ್ತೆ. ಭಗವದ್ಭಕ್ತರೇ, ದರ್ಶನ ಸಂದರ್ಶನ ವಿತ್ ಹರ್ಷವರ್ಧನಕ್ಕೆ ಸ್ವಾಗತ. ನಾವು ಕಳೆದ ಸಂಚಿಕೆಯಲ್ಲಿ ಬಳ್ಳಾರಿ ಜಿಲ್ಲೆ ಕಂಪ್ಲಿಯಲ್ಲಿ ಬರ್ತಕ್ಕಂಥ ಶ್ರೀ ಪಂಪಾಪತಿ ದೇವಸ್ಥಾನದ ಒಂದು ದರ್ಶನವನ್ನು ಮಾಡಿದ್ದೇವೆ. ಸೊ ಈ ಸಂಚಿಕೆಯಲ್ಲಿ ನಾವೇನು ಮಾಡೋಣ ಅಂತಂದರೆ ಈ ದೇವಸ್ಥಾನದ ಅರ್ಚಕರ ಸಂದರ್ಶನ ಹಾಗೂ ಈ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಒಂದು ಭಕ್ತರ ಸಂದರ್ಶನವನ್ನು ಮಾಡೋಣ. ಬನ್ನಿ ಭಕ್ತರು, ನಾವೇನು ಮಾಡೋಣ ಅಂತಂದರೆ ಈ ದೇವಸ್ಥಾನದ ಅರ್ಚಕರ ಸಂದರ್ಶನವನ್ನು ಮಾಡೋಣ. ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಶರಣಬಸವ ಸ್ವಾಮಿ.
ತಮ್ಮ ಹೆಸರು? ಶರಣಬಸವ ಸ್ವಾಮಿ. ಎಷ್ಟು ದಿವಸದಿಂದ ಈ ಒಂದು ದೇವಸ್ಥಾನದ ಅರ್ಚಕತ್ವವನ್ನು ಮಾಡ್ತಾ ಇದ್ದೀರಾ?
ಇದು ನಾವು ನಮ್ಮ ತಾತ, ಅಜ್ಜಿ, ನಮ್ಮಪ್ಪ, ನಾನು ವಂಶ ಪಾರಂಪರೆಯಿಂದ ಬಂದಿದ್ದೇವೆ.
ಅಂದರೆ ನಿಮ್ಮ ವಂಶ ಪರಂಪರವಾಗಿ ಬಂದಿರತಕ್ಕಂಥ ಒಂದು ಪದ್ಧತಿ.
ಓಕೆ ಸರ್.
ಆಮೇಲೆ ವಿಶೇಷವಾಗಿ ಒಂದು ನಾವು ಏನು ಮಾಡ್ತೀವಿ ಅಂದರೆ ಭಾಳ ಪವಿತ್ರವಾದ ದೇವಸ್ಥಾನ ಅಂತ ಏನು ಮಾಡಿದ್ವಿ ಅಂತ ನಾವು ಕೇಳಿ ಬಂದಿವಿ. ಅಂದರೆ ತುಂಗಭದ್ರಾ ನದಿಯ ಬಲದಂಡೆ ಇರ್ತಕ್ಕಂಥದ್ದು.
ಬಾಲದಂಡ
ಆಮೇಲೆ ಇನ್ನೊಂದು ವಿಶೇಷ ಏನಂತಂದರೆ ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಒಂದು ನದಿ ಏನಿದೆ ಅಂತಂದರೆ ಉತ್ತರಾಭಿಮುಖವಾಗಿರ್ತಕ್ಕಂಥದ್ದು ಬಹಳ ಪವಿತ್ರವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಅಂತಿದೆ.
ಉತ್ತರ ಪವಿತ್ರ.
ಏನು ಒಂದು ವೈಶಿಷ್ಟ್ಯ ಇದೆ, ಆಮೇಲೆ ತಮಗೆ ತಮ್ಮ ಪೂರ್ವಜರಾಗಿರ್ಬೋದು ಹೇಳಿರ್ತಕ್ಕಂಥ ಒಂದು ವಿಚಾರಗಳೇನು ಈ ದೇವಸ್ಥಾನದ ಬಗ್ಗೆ?
ನಮ್ಮ ಪೂರ್ವಜರು ಹೇಳಿದ್ದು ಇದು ಪುರಾತನ ಕಾಲದ ದೇವಸ್ಥಾನ ಇದು. ಇದು ಬಂದ್ಬಿಟ್ಟು 1474ನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದೆ. ಇದರಲ್ಲಿ ಬಂದ್ಬಿಟ್ಟು ಬಹಳ ವಿಶಿಷ್ಟವಾದ ಭಾಳಷ್ಟು ಭಕ್ತರಿಗೆ ಹರಕೆಗಳೆಲ್ಲ ನೆರವೇರಿದ್ದಾವೆ ಇಲ್ಲಿ.
ಓಕೆ,
ಭಾಳ ಇತಿಹಾಸ ಪೂರ್ಣವಾಗಿದೆ. ಇಲ್ಲಿ ಬಂದ್ಬಿಟ್ಟು ಒಂದು ನಂದಿ ಬಂದ್ಬಿಟ್ಟು ಬಲಗಡೆ ಕಾಲೆತ್ತಿದೆ, ಇನ್ನೊಂದು ನಂದಿ ಬಂದ್ಬಿಟ್ಟು ಎಡಗಡೆ ಕಾಲೆತ್ತಿದೆ, ಬಲಗಡೆ ಪಾಣಿವಾಟ್ಲ. ಇದು ಬಂದ್ಬಿಟ್ಟು ಕಾಶಿ ಲಿಂಗನೇ ಇದೆ ಇಲ್ಲಿ.
ಹಾಂ, ಓಕೆ,
ಅಲ್ಲಿ ಕಾಶಿಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಸಹಿತ ಕೋಟೆ ಪಂಪಾಪತಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾರೆ ಅಲ್ಲಿ ಕೂಡ.
ಹ್ಞೂ, Okay okay. ಆಮೇಲೆ ಇನ್ನೊಂದು ವಿಶೇಷವಾಗಿ ಅಂದರೆ ಈ ಒಂದು ದೇವಸ್ಥಾನದಲ್ಲಿ ನಿತ್ಯ ಪೂಜೆ ಏನು ನಡೀತಾ ಇದೆ?
ಧನುರ್ಮಾಸ ಪೂಜೆ, ಶ್ರಾವಣ ಮಾಸ ಪೂಜೆ, ಜಾತ್ರಾ ಮಹೋತ್ಸವ ಪೂಜೆ,
ಹ್ಞೂ ಹ್ಞೂ ಅಂದರೆ ನಿತ್ಯ ನಡೀತಕ್ಕಂಥ ಪೂಜೆ ಅಂದರೆ ಅಭಿಷೇಕ ಏನು?
ದಿನನಿತ್ಯ ಮಹಾರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಮತ್ತು ಎಲ್ಲ ಪೂಜೆಗಳು ನಡೀತಾವೆ ರೀ ಇಲ್ಲಿ.
ಹ್ಞೂ. ಆಮೇಲೆ ವಾರದಲ್ಲಿ ನಡೀತಕ್ಕಂಥ ವಿಶೇಷ ಪೂಜೆಗಳೇನಿದೆ ಅಂತಂದರೆ ಅಂದರೆ ಯಾವ ವಾರದಲ್ಲಿ ಒಂದು ವಿಶೇಷ ಪೂಜೆ ನಡೀತಾ ಇದೆ?
ವಾರದಲ್ಲಿ ಪ್ರತಿ ಸೋಮವಾರನೇ ವಿಶೇಷ ಪೂಜೆ, ಮಹಾರುದ್ರಾಭಿಷೇಕ.
ಮಹಾರುದ್ರಾಭಿಷೇಕ. ಆಮೇಲೆ ತಿಂಗಳಲ್ಲಿ ಆಗ್ತಕ್ಕಂಥ ಒಂದು
ತಿಂಗಳಲ್ಲಿ ಅಮಾವಾಸ್ಯೆ ಪೂಜೆ ಭಾಳ ಶ್ರೇಷ್ಠ, ಪ್ರಸಾದ ಇರುತ್ತೆ ಇಲ್ಲಿ.
ಪ್ರತಿ ಅಮಾವಾಸ್ಯೆಗೆ.
ಇವಾಗ ಮೊನ್ನೆ ಒಂದು ವರ್ಷದಿಂದ ಪ್ರಸಾದ ಸ್ಟಾರ್ಟ್ ಮಾಡಿದ್ವಿ.
ಓಕೆ
ಯುಗಾದಿ ಅಮಾವಾಸ್ಯೆಯಿಂದ ಪ್ರಸಾದ ಸ್ಟಾರ್ಟ್ ಆಗಿದೆ.
ಓಕೆ, ಅಂದರೆ ಪ್ರತಿ ಅಮಾವಾಸ್ಯೆಗೆ ಇದೆ ಈ ಒಂದು ದೇವಸ್ಥಾನದಲ್ಲಿ
ಇವಾಗ ಪ್ರತಿ ಅಮಾವಾಸ್ಯೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ದೇವಸ್ಥಾನದ ಬಂದಂಥ ಭಕ್ತರಿಗೆಲ್ಲ ಪ್ರಸಾದ ಸೇವೆ ಇರ್ತದೆ ಮಧ್ಯಾಹ್ನ.
ಹಾಂ. ಆಮೇಲೆ ವರ್ಷದಲ್ಲಿ ಯಾವ ಒಂದು ದಿನಗಳಲ್ಲಿ ಒಂದು ವಿಶೇಷ ಪೂಜೆಗಳು ನಡೀತಾ ಇದೆ ಒಂದು ದೇವಸ್ಥಾನದ?
ಶ್ರಾವಣ ಮಾಸ, ಶ್ರಾವಣ ಮಾಸ, ಧನುರ್ಮಾಸ, ಮತ್ತು ಭಾರತ ಹುಣ್ಣಿಮೆ ಜಾತ್ರೆ, ಶಿವರಾತ್ರಿ.
ಶಿವರಾತ್ರಿಗೆ ಒಂದು ವಿಶೇಷವಾದ ಪೂಜೆಗಳು.
ವಿಶೇಷ ಪೂಜೆ.
ಅಂದರೆ ಈ ಒಂದು ದೇವಸ್ಥಾನದ ಏನಾದರೂ ಜಾತ್ರಾ ಮಹೋತ್ಸವ ಆಗಿರ್ಬೋದು, ಅದು ರಥೋತ್ಸವ ಏನೋ ನಡೀತಾ ಇದೆ?
ರಥೋತ್ಸವ ನಡೀತಾ ಇದೆ.
ಯಾವ ಕಾಲದಲ್ಲಿ ರಥೋತ್ಸವ ನಡೀತಾ ಇದೆ?
ಭಾರತ ಹುಣ್ಣಿಮೆ. ಭಾರತ ಹುಣ್ಣಿಮೆ.
ಭರತ. ಈ ಒಂದು ದೇವಸ್ಥಾನದ ರಥೋತ್ಸವದಲ್ಲಿ ಏನೇನು ಕಾರ್ಯಕ್ರಮಗಳು ನಡೀತಾ ಇದ್ದಾರೆ?
ಒಂದು ಮೊದಲನೇ ಬಂದ್ಬಿಟ್ಟು ಕಳಸಾಧಾರಣ ತೇರಿಗೆ, ಎರಡನೇದು ಬಂದ್ಬಿಟ್ಟು ಕಂಕಣ ಧಾರಣ, ಆಮೇಲೆ ಮಾಂಗಲ್ಯ ಧಾರಣ, ಪಂಪಾಪತಿ ಹಂಪಮ್ಮನವರ ಮಾಂಗಲ್ಯ ಧಾರಣ, ಎರಡನೇ ದಿನ ಬಂದ್ಬಿಟ್ಟು ಹೂವಿನ ಪಲ್ಲಕ್ಕಿ ಉತ್ಸವ, ಮತ್ತು ಮೂರನೇ ದಿನ ಬಂದ್ಬಿಟ್ಟು ತೇರು, ನಾಲ್ಕನೇ ದಿನ ಬಂದ್ಬಿಟ್ಟು ಭಜನೆ ಕಾರ್ಯಕ್ರಮ, ಐದನೇ ದಿನ ವಸಂತೋತ್ಸವ ಕಾರ್ಯಕ್ರಮ.
ಓಕೆ. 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 ವಸಂತ ಫಸ್ಟ್ ಇಷ್ಟು ಕಾರ್ಯಕ್ರಮಗಳು ಜಾತ್ರೆ ಮಹೋತ್ಸವದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ.
ಇಷ್ಟು ಕಾರ್ಯಕ್ರಮ ನಡೀತು ಕಾರ್ಯಕ್ರಮ.
ಇಲ್ಲಿಯವರೆಗೆ ಅಂತ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟಿರ್ತಕ್ಕಂಥ ತಮಗೆ ದರ್ಶನ ಸಂದರ್ಶನ ಯೂಟ್ಯೂಬ್ ಚಾನಲ್ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳು ಅಂತ. ಭಗವದ್ಭಕ್ತರೇ, ಈ ದೇವಸ್ಥಾನಕ್ಕೆ ಬಂದಂಥ ಭಕ್ತರ ಸಂದರ್ಶನವನ್ನು ಮಾಡೋಣ. ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಶೇಖರ್ ಅಂತ ಸರ್.
ತಮ್ಮದು ಯಾವ ಊರು?
ಇದೇ KampliTemple ಸರ್.
ಸೊ ಈ ಒಂದು ನಿಮ್ಮ ಪರಿಸರದಲ್ಲಿ ಬಹಳ ಪುರಾತನವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನ ಇರೋದೇ ನಿಮ್ಮ ಗ್ರಾಮದ ಪುಣ್ಯ ಅಂತ ಹೇಳ್ಬೋದು.
ಹೌದು ಸರ್.
ಸೊ ಈಗ ಈ ದೇವಸ್ಥಾನಕ್ಕೆ ಬಂದ ಮೇಲೆ ಅಥವಾ ಈ ದೇವಸ್ಥಾನದ ಒಂದು ಪರಿಸರದಲ್ಲಿ ಬಂದ ತಕ್ಷಣ ಏನಾಗುತ್ತೆ ಅಂದ್ರೆ ನಮಗೆ ಏನೋ ಒಂದು ವಿಶೇಷವಾದ ಒಂದು ಅನುಭವ ಆಗ್ತಾ ಇದೆ. ಸೊ ತಾವು ಇದೇ ಗ್ರಾಮದವರಾಗಿರೋದ್ರಿಂದ ತಾವು ಈ ದೇವಸ್ಥಾನಕ್ಕೆ ಬಂದ ಮೇಲೆ ತಮಗೆ ಯಾವ ರೀತಿ ಒಂದು ಅನುಭವ ಆಗ್ತಾ ಇದೆ?
ಸರ್, ನಾವು ಈ ದೇವಸ್ಥಾನಕ್ಕೆ ನಡ್ಕೊಳ್ಳೋದ್ರಿಂದ ಭಾಳ ಇಷ್ಟಾರ್ಥಗಳು ಸಿದ್ಧಿ ಆಗಿದ್ದಾವೆ. ಆಮೇಲೆ ನಾವು ಈ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಹಂಪಿಗೆ ಹೋದಷ್ಟೇ ನಮಗೆ ಒಂದು ಶಾಂತಿ ಇರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಆಮೇಲೆ ಇಲ್ಲಿ ನಮ್ಮ ಕಂಪ್ಲಿ ಕೋಟೆಗಿಂತ ಭಕ್ತರು ಜಾಸ್ತಿ ಕಂಪ್ಲಿಯಲ್ಲಿದ್ದಾರೆ.
ಓಕೆ.
ಜಾತ್ರಾ ಮಹೋತ್ಸವದಲ್ಲಿ ಭಾಳ ಜನ ಭಾಗವಹಿಸ್ತಾರೆ. ಆಮೇಲೆ ಅಮಾವಾಸ್ಯೆ ದಿನದಂದು ಪ್ರತಿ ಅಮಾವಾಸ್ಯೆ ಇತ್ತೀಚೆಗೆ ದಿನಗಳಲ್ಲಿ ಆಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆಮೇಲೆ ಶ್ರಾವಣ ಮಾಸದಲ್ಲಿ ಎಲ್ಲ ಪೂಜೆಗಳು ಕಾರ್ಯಕ್ರಮಗಳು ನಡೀತದವೆ. ಮತ್ತು ವಿಶೇಷವಾಗಿ ಅಂದರೆ ನಾಗರ ಪಂಚಮಿಯಲ್ಲಿ ಕೂಡ ಇಲ್ಲಿ ಎಲ್ಲ ಜನ ನಮ್ಮ ಕೋಟೆ ಸುತ್ತಮುತ್ತ ಗ್ರಾಮದ ಎಲ್ಲರೂ ಬಂದ್ಬಿಟ್ಟು ಇಲ್ಲೇ ನಾವು ನಾಗರ ಪಂಚಮಿಯನ್ನು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಇಷ್ಟೆಲ್ಲ ವಿಶೇಷ ಈ ಗುಡಿಯಲ್ಲಿ ಇರ್ತದೆ ರೀ.
ವೈಯಕ್ತಿಕವಾಗಿ ತಮಗೆ ಆಗಿರ್ತಕ್ಕಂಥ ಒಂದು ಅನುಭವ ಅಂದರೆ ತಮ್ಮ ಬೇಡಿಕೆಗಳೇನಿದ್ರೆ ದೇವರಲ್ಲಿ ನೀವು ಪ್ರಸ್ತಾಪನೆ ಮಾಡಿದಾಗ ತಮಗೇನಾದರೂ ವೈಯಕ್ತಿಕವಾಗಿ ಅದರ ನೆರವೇರಿರ್ತಕ್ಕಂಥದ್ದು ಏನಾದರೂ ಅನುಭವ ಇದೆಯಾ ತಮಗೆ?
ಸರ್, ಆಗಿದೆ ಸರ್. ನಾವು ಇಲ್ಲಿ ನಮಗೆ ಮೊದಲು ನಾವು ಚಿಕ್ಕವರ್ದಾಗೆಲ್ಲ ಇಲ್ಲೇ ಅಡ್ಡಾಡ್ತಿದ್ವಿ. ಬಟ್ ಆದ್ರೆ ನಮಗೆ ಈ ಗುಡಿ ಒಂದು ವಿಶೇಷತೆ ಗೊತ್ತಾಗಿದ್ದಿಲ್ಲ. ಬಟ್ ಆಮೇಲೆ ನಾವೇ ಅದೇನು ಗೊತ್ತಿಲ್ಲ ರೀ, ನಮ್ಮಷ್ಟು ನಾವೇ ದೇವಸ್ಥಾನಕ್ಕೆ ಬರೋಕೆ ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ಸೋಮವಾರ ಸೋಮವಾರ ಇಲ್ಲಿ ವಾರ ಇರ್ತದೆ. ಬಂದು ನಡ್ಕೊಂತ ಬಂದಿವಿ, ಹಂಗೆ ನಡ್ಕೊಂಡು ಬಂದ್ವಿ. ಆಮೇಲೆ ಇಷ್ಟಾರ್ಥಗಳು ಸ್ವಲ್ಪ ನಾವು ಅನ್ಕೊಂಡೆಲ್ಲ ಸಿದ್ಧಿ ಆಗಿದೆ ಇಲ್ಲಿ. ಭಾಳಷ್ಟು ನನ್ನ ಒಂದು ಸ್ವಂತ ಅನುಭವ ಹೇಳ್ಬೇಕಾದ್ರೆ ನಾನು ಅನ್ಕೊಂಡಿರೋ ಎಲ್ಲ ಕಾರ್ಯಗಳೆಲ್ಲ ಇಲ್ಲಿ ಸಿದ್ಧಿ ಆಗಿದ್ದಾವೆ. ಭಾಳ ಒಂದು ವಿಶೇಷ ಇದೆ ಇನ್ನು ಪಂಪಾಪತಿ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ. ಆಮೇಲೆ ಇದೇ ರೀತಿಯಾಗಿ ಭಾಳ ಜನ ಇಲ್ಲಿ ಬಂದು ಭಕ್ತರು ನಡ್ಕೊಂತಾರೆ. ಹಾಗೆ ಅದೇ ಥರ ಕೆಲಸ ಕಾರ್ಯಗಳು ಆಗಿದ್ದಾವೆ ಅವರಿಗೆ.
ಸೊ ಇಲ್ಲಿವರೆಗೆ ನಿಮಗೆ ತಿಳಿದಿರುವ ಹಾಗೆ ಅಥವಾ ಇಲ್ಲಿ ಸ್ಥಳೀಯವಾಗಿ ಮಾತಾಡ್ತಿರ್ಬೋದು ಅಥವಾ ತಮ್ಮ ಅನುಭವಕ್ಕೆ ಬಂದಿರುವ ಹಾಗೆ ಏನು ಒಂದು ವೈಶಿಷ್ಟ್ಯ ಇದೆ ಒಂದು ದೇವಸ್ಥಾನದ್ದು ಅಥವಾ ಈ ಒಂದು ಪರಿಸರದ್ದು?
ಈ ಪರಿಸರದಲ್ಲಿ ವಿಶೇಷ ಅಂದರೆ ಸರ್, ಗಂಗೆಯ ದಡದಲ್ಲಿ ಲಿಂಗ ಉಂಟು ಅಂದರೆ ಈ ಸುತ್ತಮುತ್ತ ನಮ್ಮ ಈ ಜಿಲ್ಲೆಯಲ್ಲಿ ಆಗಿರ್ಬೋದು, ತಾಲೂಕಲ್ಲಿ ಇರ್ಬೋದು, ಈ ಥರ ಯಾವ ಒಂದು ದೇವಸ್ಥಾನ ಇಲ್ಲ. ಈ ಒಂದು ಸ್ಥಳ ಇರೋದ್ರಿಂದ, ಈ ಥರ ಒಂದು ಲೊಕೇಶನ್ ಇರೋದ್ರಿಂದ, ನದಿಗೆ ಹತ್ತಿರ ಇರೋದ್ರಿಂದ ಶಿವರಾತ್ರಿಯಲ್ಲಿ ಕೆಲವೊಂದು ಭಕ್ತರು ಏನು ಮಾಡ್ತಾರೆ ಸರ್, 9 ಶಿವನ ದರ್ಶನ ಮಾಡ್ಬೇಕಂತೇಳಿ ವಿಶೇಷ ದಿನ ಇರೋದ್ರಿಂದ ಅವತ್ತು ಇಲ್ಲಿ ಕೂಡ ಬಂದು, ಇದಲ್ಲದೆ ಇನ್ನು ಬುಕ್ಸಾಗರ ಅಂತ ಸರ್ ಬೇರೆ ಬೇರೆ ಕಡೆ ಶಿವಲಿಂಗ ಎಲ್ಲಿದೆ ಅಲ್ಲೆಲ್ಲಿ ಕೂಡ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಅವತ್ತು ಅವರೊಂದು ಇಷ್ಟಾರ್ಥಗಳ ಸಿದ್ಧಿ ಮಾಡ್ಕೊಳಕ್ಕಾಗ್ಲಿರೋದು, ಮನಃಶಾಂತಿ ಆಗಿರ್ಬೋದು ಸರ್, ಎಲ್ಲ ಒಂದು ಒಳ್ಳೇದಕ್ಕೆ ಅವರು ಇದಂಥ ಕಾರ್ಯವನ್ನು ಮಾಡ್ತಾಯಿದ್ದಾರೆ ಸರ್.
ಓಕೆ ಓಕೆ. ಹ್ಞೂ ಹ್ಞೂ ದೇವಸ್ಥಾನದ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ.
ಮಾಡ್ತಾಯಿದ್ದಾರೆ.
ಸಂದರ್ಶನ ಕೊಟ್ಟಿರ್ತಕ್ಕಂಥ ತಮಗೆ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದ ಸರ್, thank you sir.
ಭಗವದ್ಭಕ್ತರೇ, ಈ ಒಂದು ದೇವಸ್ಥಾನದ ಸೇವೆಯನ್ನು ಮಾಡ್ತಕ್ಕಂಥವ್ರನ್ನ ಏನು ಮಾಡೋಣ ಅಂತ ನಾವು ಸಂದರ್ಶನ ಮಾಡೋಣ. ನಮಸ್ತೆ ಅಮ್ಮ, ತಮ್ಮ ಹೆಸರಮ್ಮ?
ನಮಸ್ತೆ ಸರ್. ಜ್ಯೋತಿ.
ತಮ್ಮದು ಯಾವ ಊರಮ್ಮ?
ಇಲ್ಲೇ ಕೋಟೆನೇ, ಕಂಪ್ಲಿ ಕೋಟೆನೇ.
ಇದೇ ಕಂಪ್ಲಿ ಕೋಟೆ ಅಮ್ಮ ತಮ್ಮದು. ಏನು ಒಂದು ಸೇವೆ ಮಾಡ್ತಾ ಇದ್ರೆ ಈ ಒಂದು ದೇವಸ್ಥಾನಕ್ಕೆ ನೀವು?
ನಮಗೆ ಮನಸ್ಶಾಂತಿ ಬೇಸೈತಿ ದೇವಸ್ಥಾನದ ಇದು ಚೆನ್ನಾಗಿ ನಡೆಯಕತ್ತಿತ್ತು, ಮಾಡಾಕತ್ತೀವಿ.
ಹಾಂ ಹಾಂ.
3 ವರ್ಷ ಆಯ್ತು.
ಏನು ಸೇವೆ ಮಾಡ್ತಾಯಿದ್ರಮ್ಮ ನೀವು?
ಕಸ ಗುಡ್ಸೋದು, ಬಂಡೆ ಒರೆಸೋದು, ದೇವ್ರ ಸಾಮಾನು ತಿಕ್ಕೋವು ಅವೆಲ್ಲ ಮಾಡ್ತೀವಿ.
ಹ್ಞೂ. ಅಂದರೆ ನೀವು ನಿತ್ಯ ಮಾಡ್ತಕ್ಕಂಥದ್ದಮ್ಮ ಅಥವಾ ಏನು ನಿತ್ಯ ಬಂದು ನೀವು ಸ್ವಚ್ಛತೆಯನ್ನು ಮಾಡ್ತೀರಮ್ಮ?
ನಿತ್ಯ ತೆಗ್ದು ಮಾಡ್ತೀವಿ. ಮಾಡ್ತೀರಿ.
ನೀವು ಇದ್ದಂಥ ಒಂದು ಭಾಳ ಅದ್ಭುತವಾದಂಥ ದೇವಸ್ಥಾನ, ಪುರಾತನವಾದಂಥ ದೇವಸ್ಥಾನ, ಇಂಥ ಒಂದು ದೇವಸ್ಥಾನದ ಸೇವೆ ಮಾಡಿದರೆ ಖಂಡಿತ ಆ ಒಂದು ದೇವನ ಕೃಪಾ ಕಟಾಕ್ಷ ತಮಗಿದ್ದೇ ಇರುತ್ತೆ. ಸೊ ಈ ದೇವಸ್ಥಾನ ಸೇವೆ ಮಾಡಿದ ನಂತರ ಅಂದರೆ ಆಮೇಲೆ ತಮಗೇನಾದರೂ ಏನಾದರೂ ಒಂದು ಅನುಭವ ಏನಿದೆ ಅಮ್ಮ ನಿಮ್ಗೆ ಆಗಿರ್ತಕ್ಕಂಥದ್ದು?
ನಮಗೆ ಬೇಸು ಇದೈತಿ.
ಹ್ಞೂ.
ಏನಿಲ್ಲ ರೀ, ನಮಗೆ ಇಲ್ಲೇ ಮದುವೆ ಆಗಿದ್ದು ಬಿಟ್ಟಿದ್ದು ಎಲ್ಲದು ಇದೇ ದೇವಸ್ಥಾನನೇ.
ಓಹೋ. ಹಾಂ ಹಾಂ ಹಾಂ.
ಸಣ್ಣ ಹುಡುಗರಿದ್ದಾಗ ನೋಡಿ ನಮ್ಗೆ ಮದುವೆ ಆಗಿದ್ದು ಇಲ್ಲೇನೆ ಈ ದೇವಸ್ಥಾನ.
ಅಂದರೆ ನೀವು ಇದೇ ಗ್ರಾಮದವರು, ನಿಮ್ಮ ಮದುವೆ ಎಲ್ಲ ಇದೇ ಒಂದು ದೇವಸ್ಥಾನದಲ್ಲಿ ಆಗಿದೆ ಅಮ್ಮ.
ಇಲ್ಲೇ ಆಗಿದ್ದು ರೀ. ನನ್ನ ಮಕ್ಕಳಿಗೆ ಆಯ್ತು, ಎಲ್ಲರಿಗಾಯ್ತು ಇಲ್ಲೇ ಆಗಿದ್ದು.
ಹಾಂ, Okay okay. ಏನಾದರೂ ನಿಮ್ಮ ಇಷ್ಟಾರ್ಥಗಳು ಏನಾದರೂ ಈಡೇರಿದೆನಾ? ಅಂದರೆ ನೀವು ದೇವರಲ್ಲಿ ಏನಾರ ಬೇಡಿಕೆ ಇಟ್ಟಾಗ ಅದು ಈಡೇರ್ತಕ್ಕಂಥದ್ದು ಏನಾನ ಒಂದು?
ಏನಿಲ್ಲ ರೀ, ನನಗೆ ಮನಸ್ಸಂತ ಸಿಗ್ತೈತೆ, ಬೇಸ್ ಮಾಡಾಕತ್ತೀನಿ.
ಹಾಂ.
ಇವಾಗ ಈ ದೇವ್ರಿಗೆ ಮಾಡಿದಾಗ ಸಹ ನನಗೇನು ಇದಿಲ್ಲ.
ಈ ಒಂದು ಪಂಪಾಪತಿಯ ಕೃಪಾ ಕಟಾಕ್ಷ ಸದಾ ತಮ್ಮ ಮೇಲೆ ಇರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇಲ್ಲಿವರೆಗೆ ದೇವಸ್ಥಾನದ ದರ್ಶನಕ್ಕಾಗಿ ಬಂದಿರತಕ್ಕಂಥ ಮತ್ತೊಬ್ಬ ಭಕ್ತರ ಸಂದರ್ಶನವನ್ನು ಮಾಡೋಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಮಂಜುನಾಥ್ ಸರ್.
ಮಂಜುನಾಥ್. ತಮ್ಮದು ಯಾವ ಊರು?
ಎಮ್ಮಿಗನೂರು ಸರ್.
ತಾವು ಎಷ್ಟು ದಿನಕ್ಕೊಮ್ಮೆ ಈ ದೇವಸ್ಥಾನಕ್ಕೆ ಬರ್ತೀರಾ?
ಈ ಅಮಾವಾಸ್ಯೆಗೆ ಸೋಮವಾರ ಬರ್ತಿರ್ತೀವಿ ಸರ್.
ಓಕೆ
ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಸರ್.
ಓಕೆ
ಮತ್ತು ಪ್ರತಿ ಅಮಾವಾಸ್ಯೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ ಸರ್.
ಓಕೆ.
ನಾವು ಅಂದ್ಕೊಂಡಿದ್ದೆಲ್ಲ ಒಟ್ಟು ಆಗುತ್ತೆ ಸರ್. ಬೇಡ.
ಆಗುತ್ತೆ. ಈ ದೇವಸ್ಥಾನ ಇಲ್ಲಿ ಇರೋದು ನಿಮಗೆ ಯಾರು ಹೇಳಿದರು?
ನಾವು ಹಂಗೆ ಹಾಗೆ ಓಡಾಡ್ತಿರ್ತೀವಿ ಸರ್.
ಈ ಒಂದು Okay okay okay.
ಅಮಾವಾಸ್ಯೆ ಅಮಾವಾಸ್ಯೆ.
So ಇಲ್ಲಿವರೆಗೆ ಸಂದರ್ಶನ ಕೊಟ್ಟಿರ್ತಕ್ಕಂಥ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಬರ್ರಿ. ಈ ಒಂದು ದೇವಸ್ಥಾನವು ತುಂಗಭದ್ರಾ ನದಿಯ ದಡದಲ್ಲಿ, ಅಂತಂದರೆ ಈ ತುಂಗಭದ್ರಾ ನದಿ ಈ ಒಂದು ಇಲ್ಲಿ ನಮಗೇನು ಇಲ್ಲಿ ಒಂದು ಸೇತುವೆ ಕಾಣ್ತದೆ. ಈ ಸೇತುವೆ ಆ ಕಡೆ ಹೋದ್ರೆ ಏನಾಗಿದೆ ಅಂದರೆ ನಮಗೆ ಕೊಪ್ಪಳ ಜಿಲ್ಲೆ ಬರುತ್ತೆ. ಈ ಸೇತುವೆ ಈ ಕಡೆ ಏನಿದೆ ಅಂತ ನಮಗಿಲ್ಲಿ ಬಳ್ಳಾರಿ ಜಿಲ್ಲೆ ಬರುತ್ತೆ.
ಬಳ್ಳಾರಿ.
ಸೊ ಯಾರಾದರೂ ಯಾತ್ರಾರ್ಥಿಗಳು ಈ ಮಾರ್ಗವಾಗಿ ಅಂತಂದರೆ ಬಳ್ಳಾರಿಯಿಂದ ಈ ಕಡೆ ಗಂಗಾವತಿ ಆಗಿರ್ಬೋದು ಅಥವಾ ಸಿಂಧನೂರು, ರಾಯಚೂರು ಈ ಭಾಗಕ್ಕೆ ಏನಾದರೂ ಪ್ರಯಾಣ ಮಾಡ್ತಿದ್ರೆ ಅಥವಾ ಆ ಭಾಗದಿಂದ ಬಳ್ಳಾರಿ ಈ ಕಡೆ ಬರ್ತಾಯಿದ್ರೆ ಕೇವಲ ಈ ಒಂದು ಅಂದರೆ ಏನು ಸೇತುವೆ ಬರುತ್ತಲ್ಲ, ಈ ಸೇತುವೆ ದಾಟಿದ ತಕ್ಷಣ ಕೊಪ್ಪಳದಿಂದ ಬರಬೇಕಾದ್ರೆ ಈ ಸೇತುವೆಯನ್ನು ದಾಟಿದ ತಕ್ಷಣವೇ ಕಾಲ್ನಡಿಗೆಯಲ್ಲಿ ಕಾಲ್ನಡಿಗೆ ದೂರದಲ್ಲಿ ಏನಿದೆ ಅಂತಂದರೆ ಈ ಒಂದು ಪವಿತ್ರವಾದ ಐತಿಹಾಸಿಕವಾದಂಥ ಒಂದು ದೇವಸ್ಥಾನ ಇದೆ. ನೀವು ಒಮ್ಮೆ ಈ ಒಂದು ದೇವಸ್ಥಾನಕ್ಕೆ ದರ್ಶನ ಮಾಡಿದರೆ ನಿಮಗೇನಾಗುತ್ತೆ ಅಂದರೆ ಈ ಒಂದು ದೇವಸ್ಥಾನದ ಮಹಾತ್ಮೆ ಹಾಗೂ ಈ ದೇವಸ್ಥಾನದ ದರ್ಶನ ತೊಗೊಂಡಾಗ ಏನಾಗುತ್ತೆ ನಿಮಗೆ ಅದರ ಅನುಭವ ನಿಮಗೆ ಸಿಗುತ್ತೆ.